ಮಕ್ಕಳಲ್ಲಿ cognitive control ಹೆಚ್ಚು ಮಾಡಬೇಕು ಅನ್ನೋದನ್ನು ಸಾಕಷ್ಟು ಸಲ ಕೇಳಿರ್ತೀರ. ಆದರೆ cognitive control ಅಂದ್ರೆ ಏನು, ಇದ್ರ ಬಗ್ಗೆ ಗೊತ್ತಿದೆನಾ? ಸಾಕಷ್ಟು ಪಾಲಕರಿಗೆ ಇದ್ರ ಬಗ್ಗೆ ಮಾಹಿತಿ ಇರಲ್ಲ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲು ಇದನ್ನು ಸೇವ್ ಮಾಡ್ಕೊಳ್ಳಿ, ಹಾಗೆ ಇತರ ಪಾಲಕರ ಜೊತೆಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಈಗ cognitive control ಅಂದ್ರೆ ಏನು? ಸಾಮಾನ್ಯವಾಗಿ ಮನುಷ್ಯನ ದೇಹ ಒಂದು ಥರ ಟ್ರೈನ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವೆಲ್ಲಿದ್ದೀರಾ ಅಂತ ಕೇಳಿದ್ರೆ ಇಲ್ಲಿದ್ದೀರಾ ಅಂತ ತೋರಿಸ್ತೀವಿ. ಇದೇ ಕೈ ಯಾಕೆ ಬಂತು, ಇದೇ ಬೆರಳು ಯಾಕೆ ಬಂತು? ಯಾಕಂದರೆ ನಮ್ಮ ಮೈಂಡ್ ಆ ಥರ ಟ್ರೈನ್ ಆಗಿದೆ, ಈ ಬಿಹೇವಿಯರ್ಗೆ ಟ್ರೈನ್ ಆಗಿದೆ. ಈ ಕೈ ಯಾಕೆ ಬರಲಿಲ್ಲ? ಯಾರು ಲೆಫ್ಟ್ ಹ್ಯಾಂಡೆಡ್ ಇರ್ತಾರೋ ಅವ್ರದ್ದು ಈ ಕೈ ಬರುತ್ತೆ. ಓಕೆ, cognitive control ಅಂದರೆ ಯಾವುದಾದ್ರೂ ಒಂದು ಗುರಿನ ಇಟ್ಕೊಂಡಾಗ ಬದಲಾಗ್ತಾ ಇರುವಂಥ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಮನುಷ್ಯನ ಬಿಹೇವಿಯರ್ ಚೇಂಜ್ ಮಾಡುವಂಥ ಒಂದು ಕೆಪಾಸಿಟಿಗೆ cognitive control ಅಂತ ಹೇಳ್ತಾರೆ. ಯಾಕಂದರೆ ಒಂದು ಗುರಿನ ಬೆನ್ನ ಹೋಗಬೇಕಾದ್ರೆ ಮಕ್ಕಳಿಗೆ ಒಂದೇ ತರಹದ ಸಿಚುವೇಶನ್ಸ್ ಇರಲ್ಲ, ಸಿಚುವೇಶನ್ಸ್ ಬದಲಾಗ್ತಾ ಇರುತ್ತೆ. ಹಾಗಾಗಿ ಆ ಸಿಚುವೇಶನ್ಗೆ ಅಡಾಪ್ಟ್ ಮಾಡಿಕೊಂಡು ಗುರಿನ ತಲುಪೋದಕ್ಕೆ ಸಹಾಯ ಮಾಡುವಂಥ ಒಂದು ಕೆಪಾಸಿಟಿನ ಹೆಚ್ಚು ಮಾಡಬೇಕು ಅಂದರೆ cognitive control ಬೆಳೀಲೇಬೇಕು. ಈ ಮಾಹಿತಿಯಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ಅದಕ್ಕೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮಕ್ಕಳ ಏಳಿಗೆಗಾಗಿ ನಮ್ಮನ್ನು ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ.